ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ kalburgiಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ST ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಸ್ ನಿಲ್ದಾಣದಲ್ಲಿ ಬಸ್ಗಳ ಚಲನವಲನ ಹಾಗೂ ಭದ್ರತೆ ಪರಿಶೀಲನೆ ನಡೆಸಿದ ಕಮಿಷನರ್ ನಂತರ ಮಾತನಾಡಿ, ನಗರದ ತುಂಬಾ ಸೂಕ್ತ ಬಂದೋಬಸ್ತ್ ನಿಯೋಜನೆ ಮಾಡಿದ್ದೇವೆ. ಯಾರೇ ಬಂದ್ ಮಾಡುವಂತದ್ದು ಮಾಡಬಾರದು, ಯಾರೂ ಕಾನೂನು ಕೈಗೆತ್ತಿಕೊಳ್ಳಬಾರದು, ಕಾನೂನು ಕೈಗೆತ್ತಿಕೊಂಡರೆ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಸದ್ಯ 10% ಮಾತ್ರ ಬಸ್ ಸಂಚಾರ ಮಾಡುತ್ತಿವೆ. ಸಾರಿಗೆ ಇಲಾಖೆ ಅಧಿಕಾರಿಗಳ ಜೊತೆ ಮಾತುಕತೆ ಚರ್ಚೆ ಮಾಡಿದ್ದೇವೆ. ಪರ್ಯಾಯ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಸಾರಿಗೆ ನೌಕರರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಖಾಸಗಿ ವಾಹನದಾರರು ಜಾಸ್ತಿ ದರ ಮಾಡಬಾರದು, ಒಂದು ವೇಳೆ ಪ್ರಯಾಣದ ದರ ಜಾಸ್ತಿ ಮಾಡಿದ್ರೆ ಕ್ರಮ ಜರುಗಿಸುತ್ತೇವೆ ಅಂತ ಹೇಳಿದ್ದೇವೆ ಎಂದರು.
ಗಂಟೆಯಿಂದ ನಾವು ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಬಸ್ ಡಿಪೋ ಆಯಿತು, ಬಸ್ ಸ್ಟ್ಯಾಂಡ್ ಮತ್ತು ಎಂಟ್ರಿ ಎಕ್ಸಿಟ್ ಪಾಯಿಂಟ್ಗಳಲ್ಲೆಲ್ಲ ಅಧಿಕಾರಿ ಸಿಬ್ಬಂದಿಯವರು ಪಿಕೆಟ್ಸ್ ಮತ್ತು ಪ್ಯಾಟ್ರೋಲಿಂಗ್ ಈಗಾಗಲೇ ಹಾಕೊಂಡು ಬಂದೋಬಸ್ತ್ ಮಾಡ್ಕೊಂಡು ಶಾಂತ ರೀತಿಯಿಂದ ವಾತಾವರಣ ಇದೆ.
ಸ್ವಲ್ಪ
ಮತ್ತು ಕೆಲವು ವಾಹನಗಳ ಹಿಂದೆ ಹೋಗಿದ್ದಾರೆ. ಯಾರು ಹೋಗ್ತಾ ಇದ್ದಾರೆ ಅವರಿಗೆ ನಾವು ಬಂದು ಸೆಕ್ಯೂರಿಟಿನ ಕೂಡ ಕೊಡ್ತಾ ಇದ್ದೀವಿ.
ಬ್ರದರ್ ಲಿಮಿಟ್ ಹಾಕಿ.
ಮತ್ತು ಯಾರು ಕಾನೂನನ್ನು ಕೈ ಎತ್ಕೋಬಾರ್ದು ಅಂತ ನಿರ್ದಿಷ್ಟವಾದ ಸೂಚನೆಯನ್ನು ಕೊಟ್ಟಿದ್ದೀವಿ. ಆ ರೀತಿ ಏನೇ ಕಂಡು ಬಂದರೂ ನಮ್ಮ ಅಧಿಕಾರಿಗಳು ಕಟ್ಟುನಿಟ್ಟಿನ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಯಾರಾದರೂ ಕಾನೂನನ್ನು ಕೈ ಎತ್ಕೊಂಡ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತ ಸೂಚನೆ.
ಫೋರ್ಸೇಬಲ್ ಏನಾದ್ರು ಇದು ಮಾಡಿ.
ಇಲ್ಲಿವರೆಗೆ ಯಾವ ರೀತಿ ಒತ್ತಾಯಪೂರ್ವಕವಾಗಿ ಬಂದ್ ಮಾಡುವಂಥದ್ದು ಅಥವಾ ಕಾನೂನು ಕೈ ಎತ್ಕೊಳ್ಳುವಂಥ ಘಟನೆ ಯಾವುದು ತಿಳಿದು ಬಂದಿಲ್ಲ.
ಈ ಬಸ್ ಮೂವ್ಮೆಂಟ್ ಆಗ್ತಾ ಇದೆಯಾ ಸರ್?
ಸಾರಿಗೆ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿದ್ದೀವಿ. ಅಲ್ಲಿ ಮಾಡಿದ ಪ್ರಕಾರ ಕೆಲವು ವಾಹನಗಳು ಹೋಗಿದ್ದಾವೆ, ಬಟ್ 90% ವಾಹನಗಳು ಮೂವ್ ಆಗ್ತಾ ಇಲ್ಲ ಅಂತ ತಿಳಿಸಿದ್ದಾರೆ. ಮತ್ತು ಈಗ ಇತರೆ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೀವಿ. RTO ಮತ್ತು ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳ ಜೊತೆ ಇದ್ದೀವಿ. ಪರ್ಯಾಯ ವ್ಯವಸ್ಥೆಗಳ ಬಗ್ಗೆನೂ ಕೂಡ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ.
ಈಗ ಹೊರಗಡೆ ಕೆಲವೊಂದಷ್ಟು ಆಟೋಗಳು ಇದನ್ನೇ ಅಂದ್ರೆ ಈಗ ಮೂವ್ಮೆಂಟ್ ಆಗದೆ.
ಮತ್ತು ಈಗಾಗಲೇ ನಾವು RTO ಮತ್ತು ಇಲ್ಲ ಇತರೆ ಅಧಿಕಾರಿಗಳ ಜೊತೆ ಸಭೆನೂ ಕೂಡ ಮಾಡಿದ್ದೀವಿ. ಈ ಪ್ರೈವೇಟ್ ಕ್ಯಾಬ್ಸ್ ಇರ್ಬೋದು, ಪ್ರೈವೇಟ್ ಬಸ್ಸಸ್, ಆಟೋಗಳು ಯಾರು ಕೂಡ ಏನು ನಿಗದಿತ ದರ ಇದೆ ಅದರ ಬಿಟ್ಟು ಹೆಚ್ಚಿನ ದರ ತೆಗೆದುಕೊಳ್ಳುವಂತಿಲ್ಲ. ಮತ್ತು ಅಂಥದ್ದು ಏನೋ ಕಂಡು ಬಂದರೆ ಅವ್ರ ಮೇಲೂ ಕೂಡ ನಾವು ಕ್ರಮ ಕೈಗೊಳ್ತೀವಿ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, Kalaburagi. Mobile number 9380736005ಗೆ ಸಂಪರ್ಕಿಸಿ.